ತನ್ನನ್ನ ನಂಬಿ ಬರುವ ಭಕ್ತಾದಿಗಳ ಕಷ್ಟ ಕಾರ್ಪಣ್ಯಗಳನ್ನ ಈಡೇರಿಸಿ ಅವರಿಗೆ ಆಶೀರ್ವದಿಸುವ ಮೂಲಕ ಗ್ರಾಮವನ್ನ ಕಾಯುತ್ತಿದ್ದಾಳೆ ಕೆಲಗೆರೆ ಶ್ರೀ ಪಟ್ಟಲದಮ್ಮ ದೇವಿ. ತಾಲೂಕಿನ ಕೆಲಗೆರೆ ಗ್ರಾಮದಲ್ಲಿ ಪುರಾತನ ಕಾಲದಿಂದಲೂ ನೆಲೆಗೊಂಡಿರುವ ಶ್ರೀ ಪಟ್ಟಲದಮ್ಮ ದೇವಿ ಅತ್ಯಂತ ಪುರಾತನ ಮತ್ತು ಶಕ್ತಿಶಾಲಿ ಗ್ರಾಮ ದೇವತೆಯಾಗಿದ್ದು, ಮಹಾಕಾಳಿ, ಲಕ್ಷ್ಮಿ ಹಾಗೂ ಸರಸ್ವತಿಯರ ರೂಪವೆಂದು ನಂಬಲಾಗಿದೆ. ಕೆಲಗೆರೆಯಲ್ಲಿ ನೆಲೆಸಿರುವ ದೇವಿಯ ದರ್ಶನಕ್ಕೆ ವಿವಿಧ ರಾಜ್ಯದ ಭಕ್ತರು ಆಗಮಿಸಿ ದೇವಿಯ ದರ್ಶನವನ್ನ ಪಡೆಯುತ್ತಾರೆ. ಪ್ರತಿ ಮಂಗಳವಾರ, ಶುಕ್ರವಾರ ಹಾಗೂ ಅಮಾವಾಸ್ಯೆ ಹುಣ್ಣಿಮೆ ದಿನಗಳಂದು ವಿಶೇಷ ಪೂಜೆ ನಡೆಯುತ್ತದೆ. ಆ ದಿನಗಳಲ್ಲಿ ಬರುವ ಭಕ್ತಾದಿಗಳು ತಾಯಿಯ ದರ್ಶನವನ್ನ ಮಾಡುವ ಜೊತೆಗೆ ಹರಕೆಗಳನ್ನ ಕಟ್ಟಿಕೊಂಡು ಹೋಗುತ್ತಾರೆ. ತಮ್ಮ ಕಷ್ಟಗಳನ್ನ ನೀಗಿಸುವಂತೆ ದೇವಿಯಲ್ಲಿ ಬೇಡಿಕೊಳ್ಳುತ್ತಾರೆ. ಅವರ ಕಷ್ಟ ಕಾರ್ಪಣ್ಯಗಳು ಈಡೇರಿದ ಮೇಲೆ ಇಲ್ಲಿಗೆ ಬಂದು ಹರಕೆಯನ್ನ ತೀರಿಸುತ್ತಾರೆ.
ಮನೆ ದೇವ್ರನ್ನೇ ಹೆಣ್ಣು ದೇವರು, ನಮ್ದವ್ರನ್ನ ಯಾವತ್ತೂ ಕೈ ಬಿಡೋದಿಲ್ಲ. ಇನ್ನು ಇವರು ಅಷ್ಟೇ ಪೂಜಾರಿ ಚೆನ್ನಾಗಿ ಪೂಜೆ ಮಾಡ್ಕೊಡ್ತಾರೆ, ಎಲ್ಲ ಚೆನ್ನಾಗಿ ಇದು ಮಾಡ್ತಾರೆ. ನಮ್ದವ್ರನ್ನ ತಾಯಿ ಯಾವತ್ತೂ ಕೈ ಬಿಡೋದಿಲ್ಲ ಸರ್. ಎಲ್ಲ ಒಳ್ಳೇದಾಗುತ್ತೆ. ಯಾರು ನಂಬ್ತಾರೆ ಅವ್ರಿಗೆಲ್ಲ ಒಳ್ಳೇದಾಗುತ್ತೆ. ಇಲ್ಲಿ ಬಂದವ್ರಿಗೆಲ್ಲ ಒಳ್ಳೇದಾಗುತ್ತೆ. ಯಾರು ನಂಬಿ ಬರ್ತಾರೆ ಅವ್ರಿಗೆಲ್ಲ ಒಳ್ಳೇದಾಗುತ್ತೆ. ಸುಮ್ಮನೆ ಬರೀ ಕೈ ಮುಕ್ಕೊಂಡು ಬೇಡ್ಕೊಂಡು ಹೋದ್ರೂ ಎಲ್ಲ ಒಳ್ಳೇದಾಗುತ್ತೆ.
ವಿಶೇಷವಾಗಿ ಇಲ್ಲಿಗೆ ಬರುವ ಭಕ್ತರಿಗೆ ಎಂಥದ್ದೇ ಕಷ್ಟಗಳಾಗಿರಲಿ, ಮಾಟ ಮಂತ್ರಗಳಿಂದ ದೋಷಗಳಾಗಿರಲಿ, ಪೀಡೆ ಪಿಶಾಚಿಗಳ ಭಯ ಕಾಡುತ್ತಿದ್ದರೆ ಅಂಥವರು 3 ಬಾರಿ ಬಂದು ದೇವಿಯ ದರ್ಶನವನ್ನ ಮಾಡಿದರೆ ಅವರಿಗೆ ಕಾಡುತ್ತಿರುವ ದೋಷಗಳು ನಿವಾರಣೆಯಾಗುತ್ತವೆ. ಒಮ್ಮೆ ಬಂದವರು ಮತ್ತೆ ಮತ್ತೆ ಇಲ್ಲಿಗೆ ಬಂದು ದೇವಿಯ ದರ್ಶನವನ್ನ ಪಡೆಯುತ್ತಾರೆ. ಸಾವಿರಾರು ಮಂದಿ ದೇವಿಯ ದರ್ಶನ ಪಡೆದು ಒಳಿತನ್ನ ಕಂಡಿದ್ದಾರೆ.
ಹೆಸ್ರು ಗುರುಲಿಂಗಯ್ಯ ಅಂತ. ನಮ್ದು ಆರೋಳಿ ಹತ್ರ ಅಣೆದೊಡ್ಡಿ. ನಾವು ಇದು ಮೂರನೇ ಅಮಾಸೆ. ನಾವು ಇಲ್ಲಿ ಬಂದಮೇಲೆ ಪರವಾಗಿಲ್ಲ, ನಮ್ಗೆ ಯಾವ ತೊಂದರೆ ಅಷ್ಟೇ. ತುಂಬ ಕಷ್ಟದಲ್ಲಿತ್ತು, ಈಗ ಪರವಾಗಿಲ್ಲ.
ಈಗ ನೀವು ಎಷ್ಟು ಸಲಿಯಿಂದ ಬರ್ತಾಯಿದ್ದೀರಿ?
ಅಲ್ಲಿಗೆ ಮೂರು ಅಮಾಸೆ ಬಂದಿದ್ದೀವಿ, ಈಗ ಮೂರನೇ ಅಮಾಸೆ. ಬೆಟ್ಟದಿಂದ ಇಲ್ಲಿ ಒಂದು 2-3 ಸರಿ ಬಂದಿದ್ದೀವಿ.
ಹ್ಞೂ.
ನಮ್ಗೆ ಇಲ್ಲಿ ಬಂದಮೇಲೆ ಯಾವ ತೊಂದರೆ ಏನಿಲ್ಲ ನಮಗೆ.
ಮೈಸೂರು ಹತ್ರ ಇಲ್ವಾಲ ಅಂತಿದೆ, ಅಲ್ಲಿಂದ ಬಂದಿದ್ದೀವಿ. ನಾವು ಮೊಬೈಲಲ್ಲಿ ನೋಡ್ದೆ ಇದನ್ನು. ಆಮೇಲೆ ಬೇರೆ ಹತ್ರ ವಿಚಾರಿಸಿದಾಗ ಇಲ್ಲಿ ಹೋಗಿ ಒಳ್ಳೇದಾಯ್ತದೆ ಅಂತ ಹೇಳಿದ್ರು. ನಾವು ಭಾರಿ ತೊಂದರೆಲಿದ್ದೋ. ಇಲ್ಲಿ ಬಂದಮೇಲೆ ಒಂದೊಂದಾಗಿ ಒಂದೊಂದು ಸ್ಟೆಪ್ಪಾಗಿ ಒಳ್ಳೇದಾಯ್ತೈತೆ. ಮತ್ತು ಇಲ್ಲೊಂದು ತಡೆ ಹೊಡಿತಾರೆ. ಆ ತಡೆ ಹೊಡೆದಾಗ ನಮಗೊಂಥರ ಸಮಾಧಾನ. ಈ ಅಮಾವಾಸ್ಯೆ ಹುಣ್ಣಿಮೆ ಅಂದರೆ ನಮ್ಗೆ ಏನೋ ಸ್ವಲ್ಪ ಏನೋ ತೊಂದರೆ ಆಗ್ತಿತ್ತು. ಇಲ್ಲಿ ಬಂದ ತವಿಂದ ಏನೂ ಇಲ್ಲ. ಇಲ್ಲಿ ಬಂದಾಗ ತಾಯಿ ಹತ್ರ ಬಂದರೆ ಒಂಥರ ಸಮಾಧಾನ ಆಯ್ತದೆ. ಎರಡು ಅಮಾವಾಸ್ಯೆ ಬಂದಿದೆ, ಇದು ಮೂರನೇ ಅಮಾವಾಸ್ಯೆ ಬಂದಿದ್ದೀವಿ. ಅಮಾವಾಸ್ಯೆ ಅಮಾವಾಸ್ಯೆ ಬರ್ತಾ ಇರ್ತೀವಿ ಇಲ್ಲಿಗೆ.
ಎಷ್ಟು ವರ್ಷದಿಂದ ಬರ್ತಾಯಿದೆ?
ಈ ಮೂರನೇ ಅಮಾವಾಸ್ಯೆ.
ಮೂರನೇ ಮಾಸ ಬರ್ತಾಯಿದೆ.
ಈ ದೇವಸ್ಥಾನದ ಇನ್ನೊಂದು ವಿಶೇಷವೆಂದರೆ ತಮ್ಮ ಕಷ್ಟ ಕಾರ್ಪಣ್ಯಗಳು ಈಡೇರಿದ ಮೇಲೆ ಭಕ್ತರೇ ಅಲ್ಲಿ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಆಯೋಜಿಸಿ ನೂರಾರು ಮಂದಿಗೆ ಅನ್ನದಾನವನ್ನ ಅವರೇ ನೆರವೇರಿಸುತ್ತಾರೆ. ಇದೇ ಸಂದರ್ಭದಲ್ಲಿ ಶ್ರೀ ಪಟ್ಟಲದಮ್ಮ ದೇವಿಯ ಅರ್ಚಕ ಹಾಗೂ ಧರ್ಮದರ್ಶಿ ರವೀಂದ್ರ ಕೆಎಂ ದೇವಸ್ಥಾನದ ಹಿನ್ನೆಲೆಯನ್ನ ತಿಳಿಸಿದರು. ಕೆಲಗೆರೆ ಗ್ರಾಮದ ಪಟೇಲ್ ರಾಜು ಅವರು ದೇವಿಯ ಮಹತ್ವದ ಬಗ್ಗೆ ಮಾಹಿತಿ ನೀಡಿದರು.
ಪಟ್ಟಲದಮ್ಮ ದೇವರು ಎಲ್ಲರಿಗೂ ಸರ್ವರಿಗೂ ಒಳ್ಳೇದು ಮಾಡಲಿ, ಐಶ್ವರ್ಯ, ಅಂತಸ್ತು, ಆರೋಗ್ಯ ಎಲ್ಲವನ್ನು ಕೊಡಲಿ ಅಂತ ನಾನು ಬೇಡ್ಕೊಳ್ತೀನಿ. ನನ್ನ ಹೆಸರು ರವೀಂದ್ರ KM Kelgere.
ಪಟ್ಟಲದಮ್ಮ ಪುಣ್ಯಕ್ಷೇತ್ರ. ಈ ಕ್ಷೇತ್ರದ ಧರ್ಮದರ್ಶಿ ಮತ್ತು ಅರ್ಚಕ. ಈ ಕ್ಷೇತ್ರದಲ್ಲಿ ವಿಶೇಷವಾದ ಪೂಜೆ, ವಿಶೇಷವಾದ ತಡೆ ಮತ್ತು ಎಲ್ಲ ಕಾರ್ಯಕ್ರಮಗಳು ನಡೀತವೆ. ಅಂದರೆ ನಮ್ಮ ಕುಲಬಾಂಧವರಿಂದ, ಭಕ್ತಾದಿಗಳಿಂದ ಎಲ್ಲ ಪ್ರತಿ ಮಂಗಳವಾರ, ಪ್ರತಿ ಶುಕ್ರವಾರ, ಪ್ರತಿ ಅಮಾವಾಸ್ಯೆ, ಪ್ರತಿ ಹುಣ್ಣಿಮೆಯಲ್ಲಿ ಪ್ರತಿಯೊಂದು ನಡೀತವೆ. ಇಲ್ಲಿ ಏನಾದ್ರೂ ಕೆಟ್ಟದ್ದಾಗಿದ್ದರೆ ಅದನ್ನ ದೇವಸ್ಥಾನದಲ್ಲಿ ಸರಿಪಡಿಸ್ಕೊಡ್ತಾರೆ. ಅಮ್ಮನ್ನ ಹರಕೆ ಹೊತ್ಕೊಂಡು ಹೋಗ್ತಾರೆ. ಎಲ್ಲರೂ ಅಮ್ಮನ್ನ ಹರಕೆ ಹೊತ್ಕೊಂಡು ಹೋದ್ಮೇಲೆ ಅವ್ರ ಕಷ್ಟ ಸುಖಗಳು ಎಲ್ಲವೂ ಸರೋಗ್ತವೆ. ಅಂದರೆ ಈ ದೇವಸ್ಥಾನಕ್ಕೆ ವಿಶೇಷವಾಗಿ 3 ಸಾರಿ ದೇವಸ್ಥಾನಕ್ಕೆ ಬರಬೇಕು. 3 ಸಾರಿ ಬಂದು 3 ಸಾರಿ ಅಮಾವಾಸ್ಯೆಯಲ್ಲಿ ಅಮ್ಮನ ಸನ್ನಿಧಿನಲ್ಲಿ ತಡೆ ಹೊಡೆಸ್ಕೋಬೇಕು. ಅಮ್ಮನ ತೀರ್ಥ ಪ್ರಸಾದನ ಸೇವಿಸಬೇಕು. ಅವ ಏನು ಕಷ್ಟ ಅದೇ ಅದನ್ನ ಹೇಳಿ ಇಲ್ಲಿ ಬರೆದು ಕಟ್ಟಿದ್ರೆ ಪ್ರತಿ ವಾರ ಪ್ರತಿದಿನ ಪೂಜೆ ಮಾಡೋದು ಅವ್ರಿಗೆ ಸಲ್ತಾ ಇರ್ತದೆ. ಆ ಕಷ್ಟ ಸುಖಗಳು ಏನಿರ್ತವೆ ಅವೆಲ್ಲ ಬರೆದು ದೇವಸ್ಥಾನದಲ್ಲಿ ಕಟ್ಟಬೇಕು. ಅಮ್ಮನ್ನ ಪಾದ ಹಿಡ್ಕೊಂಡು ಬೇಡ್ಕೋಬೇಕು. ಕಷ್ಟ ಏನಾದ್ರೂ ಇದು ಬೇಡ್ಕೊಂಡು ನನಗೆ ಇಂಥ ಕಷ್ಟ ಅಂತ ಅಂದರೆ ಹೂವು ಕೇಳಿದ್ರೆ ಹೂವು ಕೊಡ್ತದೆ. ಇಲ್ಲಿ ಪ್ರತಿಯೊಂದು ಶಾಸ್ತ್ರ, ಆ ಪ್ರತಿಯೊಂದು ಬುಕ್ಕು ಶಾಸ್ತ್ರ, ಕವಡೆ ಶಾಸ್ತ್ರ, ತಾಳೆಗರಿ ಶಾಸ್ತ್ರ, ಪ್ರತಿಯೊಂದು ಶಾಸ್ತ್ರ ಇದೆ. ಅಮ್ಮನ್ನ ಹೂವು ಕೇಳೋದಿದೆ. ಪ್ರತಿಯೊಂದು ಕಷ್ಟ ಸುಖನೂ ಈ ದೇವಸ್ಥಾನದಲ್ಲಿ ಪರಿಹಾರ. 4 ಜನಕ್ಕೆ ಊಟ ಹಾಕಿಸ್ತಾರೆ, ಅಮ್ಮನಿಗೆ ಅಲಂಕಾರ ಮಾಡಿಸಿಸ್ತಾರೆ. ಪ್ರತಿಯೊಂದು ಏನಾದ್ರೂ ಅವರು ಅಮ್ಮನಿಗೆ ಏನು ಇದಾಯ್ತದೆ ಅದು ಮಾಡ್ಬೋದೇ ಹೊರತು ಯಾವುದೇ ದುಡ್ಡನ್ನು ನಾವು ಕೇಳಿ ಅವ್ರ ಹತ್ರ ಯಾವುದೇ ದುಡ್ಡನ್ನು ಪಡೆಯೋದಿಲ್ಲ. ಒಂದು ತಡೆ ಹೊಡೆಯೋಕ್ಕೆ ನಾವು ದುಡ್ಡು ಅಂತ ಯಾವುದೇ ದುಡ್ಡನ್ನು ಈಸ್ಕೊಳ್ಳೋದಿಲ್ಲ. ಅಮ್ಮನಿಗೇನೇ ಹೂವು ತಂದು ಹಾಕ್ಬೋದು, ಪೂಜೆ ಮಾಡಿಸ್ಬೋದು, ಅಮ್ಮನಿಗೆ 4 ಜನಕ್ಕೆ ಊಟ ಹಾಕ್ಬೋದು. ಅಷ್ಟು ಬಿಟ್ಟರೆ ದುಡ್ಡನ್ನು ಅವ್ರ ಹತ್ರ ಕೇಳಿ ಪಡೆಯುವಂಥ ಇದೇ ಇಲ್ಲ. ಇಲ್ಲಿ
ತಡೆಗೂ ದುಡ್ಡು ತಗೊಳ್ಳಲ್ಲ.
ತಡೆಗೂ ದುಡ್ಡು ತಗೊಳ್ಳಲ್ಲ. ಒಂದು ಅದ್ಭುತವಾದ ಇದು. ಬೇರೆ ಎಲ್ಲಿ ತಡೆ ಯಾವ ಥರ ಹೆಂಗೆ ಹೊಡಿತಾರೋ ಅಂತ ಗೊತ್ತಿಲ್ಲ. ಬರೀ ಒಂದು ಕಾಯಿ, ಒಂದು ಕೋಳಿ ಮೊಟ್ಟೆ, ಒಂದು ನಿಂಬೆ ಹಣ್ಣು ಕೆಚ್ಬಿಟ್ಟು ತಡೆ ಹೊಡಿತಾರೆ. ಇಲ್ಲಿ ತಡೆ ಹೊಡಿಬೇಕಾದ್ರೆ ಗಾಯತ್ರಿ ಮಂತ್ರನ ಪಠಿಸಿ ತಡೆ ಹೊಡೆದು ಕೊಡ್ತೀವಿ ನಾವು. ಅವ್ರ ಕಷ್ಟ ಏನು, ಏನಕ್ಕೋಸ್ಕರ ನೀವು ತಡೆ ಹೊಡೆಸ್ಕೊಳ್ತೀರಿ ಅಂತ ನಾವು ವಿಚಾರಣೆ ಮಾಡಿ ಆಮೇಲೆ ಆ ಕಷ್ಟಕ್ಕೆ ಪರ್ಯಾಯವಾಗಿ ಗಾಯತ್ರಿ ಮಂತ್ರನ ಪಠಿಸ್ತೀವಿ. ಆ ಪಠಿಸಿ ಆ ತಡೆ ಹೊಡಿತೀವಿ. ಅದು ಮೂರನೇ ಇದರಲ್ಲಿ ಪರಿಹಾರ ಆಯ್ತದೆ. 100ಕ್ಕೆ 100% ಪರಿಹಾರ ಆಯ್ತದೆ.
ಆ ತಡೆ ಒಡೆದ ನಂತರ ಏನೋ ಬೇರೆ ಇನ್ನೊಂದು ಶಾಸ್ತ್ರ ಇದೆ ಅಂತ ಹೇಳ್ತಾರೆ, ಏನದು ಸ್ವಾಮಿ?
ತಡೆ ಒಡೆದ ನಂತರ 3 ಅಮಾವಾಸ್ಯೆಯಲ್ಲಿ ತಡೆ ಒಡೆದ ಮೇಲೆ ಅವರು ಪರಿಶುದ್ಧ ಆಯ್ತಾರೆ. ಯಾವುದೇ ಸುದ್ದಿಯಿಂದ ದೇವಸ್ಥಾನಕ್ಕೆ ಬಂದಾಗ ವಿಶೇಷವಾಗಿ ನಾವು ಅಮ್ಮನ ಸನ್ನಿಧಿಯಲ್ಲಿ ಇರ್ತಕ್ಕಂಥ ವಿಶೇಷವಾದ ಒಂದು ಇದನ್ನು ಶ್ರೀಚಕ್ರನ ದರ್ಶನನ ಅವ್ರಿಗೆ ಕೊಟ್ಟು ಅವ್ರಿಗೆ ಕೈ ಮುಗಿಸಿ ಅದನ್ನು ಆಶೀರ್ವಾದ ಕೊಡಿಸಿಸ್ತೀವಿ ನಾವು. 3 ಅಮಾವಾಸ್ಯೆ ಕಂಟಿನ್ಯೂ ತಡೆ ಹೊಡೆಸ್ಕೊಂಡವ್ರಿಗೆ ಮಾತ್ರ ಆಶೀರ್ವಾದ ಮಾಡಿಸಿಸ್ತೀವಿ. ಇದ್ದವ್ರು ಬೇರೆ ಯಾರಿಗೂ ಆಶೀರ್ವಾದ ಮಾಡಿಸಿಸಲ್ಲ.
ಎಲ್ಲಿಂದ ಬರ್ತಾರೆ ಭಕ್ತಾದಿಗಳು ಸ್ವಾಮಿ?
ಸುಮಾರು ಎಲ್ಲಿ ನಮ್ಮ ಇಡೀ ಕರ್ನಾಟಕ ಅಲ್ಲದೆ ತಮಿಳ್ನಾಡು, ಆಂಧ್ರದಿಂದ ಎಲ್ಲ ಕಡೆಯಿಂದಲೂ ಬರ್ತಾರೆ ದೇವಸ್ಥಾನಕ್ಕೆ.
ಇಲ್ಲಿ ವಿಶೇಷತೆ ಮತ್ತೆ.
ಈ ದೇವಸ್ಥಾನದ ಇತಿಹಾಸ ಸಾವಿರಾರು ವರ್ಷದ ಹಿಂದುದು, ಇವತ್ತಿನ ಉದ್ಭವ ಆದ ದೇವರೇನಲ್ಲ ಇದು. ಸಾವಿರಾರು ವರ್ಷದ ಹಿಂದೆ ನಮ್ಮ ದೇಶ ಇದಾದಾಗಲೇ ಹುಟ್ಟಿ ನಮ್ಮೂರು ಹುಟ್ಟಿದಾಗಲೇ ಈ ದೇವಸ್ಥಾನ ಉದ್ಭವ ಆಗಿರೋದು. ಇದು ಕುಲಬಾಂಧವರದು ಮತ್ತು ಗ್ರಾಮಸ್ಥರದು ಎರಡೂ ಸೇರಿ. ನಾವು ಆ ದೇವಸ್ಥಾನಕ್ಕೆ ನಮ್ಮ ಭಾಷೆಯಲ್ಲಿ ಗುಡ್ರು ಅಂತೀವಿ, ಅಂದರೆ ಕೊಂಡ ಬಂಡಿ ಆಯುವಂಥ ಪೂಜೆ ಮಾಡುವಂಥ ಗುಡ್ರು ಅಂತ. ಅದು ಮಾಡ್ಕೊ ಹಿಂದೆ ನಮ್ಮ ತಾತ ಮುತ್ತಾತ ನಮ್ಮ ತಂದೆ ಮಾಡ್ತಾಯಿದ್ರು, ಇವಾಗ ನಾನು ಮಾಡ್ತಾಯಿದ್ದೀನಿ.
ನಮ್ಮ ಕೆಲಗೆರೆ ಗ್ರಾಮದ ಗ್ರಾಮ ದೇವತೆಯಾದಂಥ ಪಟ್ಲದಮ್ಮ ಎಲ್ಲ ಜನಗಳಿಗೂ ಸುಧಾ ಒಳ್ಳೇದು ಮಾಡಲಿ ಅಂತ ಬೇಡ್ಕೊಳ್ತಾ ನಾನು ನನ್ನ ಹೆಸರನ್ನ ಹೇಳ್ತಾ ಇದ್ದೀನಿ. ನನ್ನ ಹೆಸರು ರಾಜು ಪಟೇಲ್ ಅಂತೇಳಿ, ಕೆಲಗೆರೆಯವರು, ರೈತ ಮುಖಂಡ. ಈ ಒಂದು ದೇವಸ್ಥಾನ ನಮ್ಮ ಊರಿಗೆ ಒಂದು ಕಾವಲಾಗಿದ್ಕೊಂಡು ಊರಿನ ಒಂದು ಅಭಿವೃದ್ಧಿಗೆ ಅಥವಾ ಒಳ್ಳೇದು ಕೆಟ್ಟದನ್ನು ಇದು ಮಾಡೋದಕ್ಕೆ ಈ ನಮ್ಮ ಗ್ರಾಮ ದೇವತೆ ಕಾಯ್ಕೊಂಡು ನಮ್ಮ ಗ್ರಾಮ ದೇವರಿಗೆ ಒಳ್ಳೇದು ಮಾಡ್ತಾ ಬಂದಿದ್ದಾಳೆ ಗ್ರಾಮಕ್ಕೆ. ಆ ದೇವಸ್ಥಾನವನ್ನು ಸುಮಾರು 400 ವರ್ಷಗಳ ಹಳೆಯ ಇತಿಹಾಸ ಹೊಂದಿರುವಂಥ ಈ ದೇವಸ್ಥಾನದಲ್ಲಿ ಸುಮಾರು ನಾನು ಚಿಕ್ಕ, ಈಗಾಗಲೇ ನನಗೆ 60 ವರ್ಷ, ಚಿಕ್ಕ ಹುಡುಗನಲ್ಲಿ ಬಂದು ನೋಡಿದಾಗ ತಂದೆ ಇವ್ರ ತಾತ ಮಾಡ್ತಿರುವಂಥ ಒಂದು ಪೂಜೆಯನ್ನು ಜನ ನೋಡ್ತಾ ಇದ್ದೋ, ನಾವು ಕೂಡ ನೋಡ್ತಾ ಇದ್ದೋ. ಅನಾದಿ ಕಾಲದಿಂದಲೂ ಕೂಡ ಯಾವುದೇ ಒಂದು ಊರಿನ ಒಂದು ಮೊದಲ ಪೂಜೆ ಮಾಡಬೇಕು ಅಂತ ಹೇಳಿ ಮಾಡಿ ಅನಂತರ ಗ್ರಾಮ ದೇವತೆಗಳನ್ನ ಪೂಜೆಗಳನ್ನ ನಾವು ಮಾಡ್ತಾ ಇದ್ದೋ. ಇಲ್ಲಿ ಮೊದಲು ಪೂಜೆ ಬಲಿ ಕೊಟ್ಟು ಈ ಶಕ್ತಿ ದೇವತೆಗೆ ಇವಳಿಗೆ ತಂಪನ್ನು ತೋರಿ ತಂಬಿಟ್ಟಿನಾರತಿಯನ್ನು ಮಾಡಿ ಎಲ್ಲ ಒಂದು ಇದನ್ನು ಮಾಡಿ ಆನಂತರ ಊರಿಗೆ ನಾವು ಬೆಲ್ಲ ದೇವರುಗಳಿಗೆ ಮಾಡ್ತಾ ಇದ್ದೋ ನಾವು. ಇವತ್ತು ಕೂಡ ಇದು ಒಂದು ಇತಿಹಾಸವನ್ನು ಹೊಂದಿರುವಂಥ ಸುಮಾರು 800ಕ್ಕೂ ಹೆಚ್ಚು ಕುಳಗಳನ್ನು ಹೊಂದಿರುವಂಥ ಒಂದು ಭಕ್ತಾದಿಗಳನ್ನು ಹೊಂದಿರುವಂಥ ದೇವಸ್ಥಾನ ಇದು. ತುಂಬ ಕಡೆಯಿಂದ ಇವತ್ತು ಕೂಡ ಬಂದಿದ್ದಾರೆ ಇಲ್ಲಿಗೆ ಭಕ್ತಾದಿಗಳು, ಬೇರೆ ಕಡೆಯಿಂದ ಬಂದು ಅಮ್ಮನಿಗೆ ಪರವನ್ನು ಮತ್ತು ಸೇವೆಯನ್ನು ಮಾಡ್ತಾ ಇದ್ದಾರೆ. ಅಷ್ಟೊಂದು ಒಂದು ಇತಿಹಾಸವುಳ್ಳಂಥ ಶಕ್ತಿ ದೇವತೆಗಳು ಊರನ್ನ ಕಾಯ್ತಾ ಇದ್ದಾಳೆ. ಜೊತೆಗೆ ಅವಳು ನಂಬಿ ಬಂದು ಪೂಜೆ ಮಾಡಿದವ್ರಿಗೂ ಕೂಡ ಒಳ್ಳೆಯದನ್ನು ಮಾಡ್ತಾ ಇದ್ದಾಳೆ. ಇಲ್ಲಿ ಏನು ಪ್ರತೀತಿ ಅಂತ ಹೇಳಿದ್ರೆ ಈಗ ತಡೆ ಹೊಡೆಯುವಂಥದ್ದು ಮತ್ತು ಪೂಜೆ ಮಾಡುವಂಥದ್ದು, ಪ್ರತಿ ವಾರ ಇದು ಮಾಡುವಂಥದ್ದು ಒಂದು ಕಾರ್ಯಕ್ರಮ ಹಾಕ್ಕೊಂಡು ಎಲ್ಲ ಕಷ್ಟ ಸುಖಗಳನ್ನ ಭಕ್ತಾದಿ ಕಷ್ಟ ಸುಖಗಳನ್ನ ಬಂದು ಇಲ್ಲಿ ಅವರ ಒಂದು ಭಕ್ತಿಗೆ ಅನುಗುಣವಾಗಿ ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಈ ದೇವಸ್ಥಾನ ತುಂಬ ಅಭಿವೃದ್ಧಿಯನ್ನು ಹೊಂದಿದೆ. ಇವತ್ತು ಇತಿಹಾಸವನ್ನು ಹೊಂದಿರುವಂಥ ದೇವಸ್ಥಾನ. ಇವತ್ತು ಈ ದೇವಸ್ಥಾನದಲ್ಲಿ ಸುಮಾರು ಕಡೆಗಳಿಂದ ಎಲ್ಲ ಬಂದು ಹೋಗ್ತಾ ಇರುವಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ನೀವು ಕೂಡ ಬಂದು ನೋಡ್ಬೋದು. ಪ್ರತಿ ವಾರ ಪೂಜೆ ಪುನಸ್ಕಾರ ಇದ್ದೇ ಇರ್ತದೆ. ಇಲ್ಲಿನ ಧರ್ಮದರ್ಶಿಗಳಾದಂಥ ರವೀಂದ್ರ ಅವರು ಅವ್ರ ತಂದೆ ಮಾಡ್ತಾಯಿದ್ರು, ಅವ್ರ ತಂದೆನೂ ಮಾಡ್ತಾಯಿದ್ರು ಇಲ್ಲಿ ಪೂಜೆನ. ಇವತ್ತು ಅವರು ರವೀಂದ್ರ ಅವರು ಇದನ್ನು ಮಾಡ್ಕೊಂಡು ಹೋಗ್ತಾ ಇದ್ದಾರೆ, ಮುಂದುವರಿಸ್ಕೊಂಡು.